ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ scanning ಅಂತ. ನೀವು ಫಸ್ಟ್ ಟೈಮ್ scanning ಹೋಗ್ತಾ ಇದ್ರೆ ಅಥವಾ ಸೆಕೆಂಡ್ ಟೈಮ್ scanning ಹೋಗ್ತಾ ಇದ್ರೆ ಮರದೇ ಇವನ್ನ ತಗೊಂಡು ಹೋಗ್ಬೇಕು. ಅದನ್ನ ಏನೇನಂತ ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಬೋದು. ನೀವು ಫಸ್ಟ್ ಟೈಮ್ scanning ಹೋಗ್ತಾ ಇದ್ರೆ ಪ್ರೆಗ್ನೆಂಟ್ ಇರೋರಾಗ್ಲಿ ಅಥವಾ ಪ್ರೆಗ್ನೆಂಟ್ ಇಲ್ಲದೆ ಇರೋರಾಗ್ಲಿ ನಿಮ್ಗೆ ಏನಾಗಿದೆ ಅನ್ನೋದನ್ನ ಕ್ಲಿಯರ್ ಆಗಿ ಅವ್ರ ಮುಂದೆ ಹೇಳಬೇಕು. ಹೊಟ್ಟೆ ನೋವು ಅಥವಾ ಕಿಡ್ನಿ ಸ್ಟೋನಾ ಅಥವಾ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ ಅನ್ನೋದನ್ನ ಮುಂಚೆನೇ ಹೇಳಿ. ಹಾಗೆ scanning ಹೋಗೋಕ್ಕಿಂತ ಮುಂಚೆ ಕಂಫರ್ಟಬಲ್ ಆಗಿರೋ ಡ್ರೆಸ್ ಹಾಕೊಳ್ಳಿ. ನಾನು ಬಂದ್ಬಿಟ್ಟು ಚೂಡಿದಾರ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಲೆಗಿನ್ಸ್ ಕಂಫರ್ಟಬಲ್ ಆಗಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಚೂಡಿದಾರ್ ಹಾಕ್ಕೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈ 9 ಮಂತ್ ಪ್ರೆಗ್ನೆನ್ಸಿ, 8 ಮಂತ್ ಪ್ರೆಗ್ನೆನ್ಸಿಯಲ್ಲೆಲ್ಲ ಹೊಟ್ಟೆ ಎಲ್ಲ ಸ್ವಲ್ಪ ಮುಂದಕ್ಕೆ ಬಂದಿರುತ್ತಲ್ವ, ಈಗ ಚೂಡಿದಾರ್ ಹಾಕೊಂಡ್ಬಿಟ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಲೆಗಿನ್ಸ್ ಹಾಕೊಂಡ್ಬಿಟ್ರೆ ತುಂಬಾನೇ ಹೊಟ್ಟೆ ಒಂಥರ ಪ್ರೆಸ್ ಆದಂಗೆ ಆಗೋಗ್ಬಿಡುತ್ತೆ, ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಈ ಚೂಡಿದಾರ್ ಹಾಕೊಂಡ್ಬಿಟ್ರೆ ಈಸಿ ಆಗುತ್ತೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಸೈಜಿಗೆ ಅಡ್ಜಸ್ಟ್ ಮಾಡ್ಕೋಬೋದಲ್ವಾ. ಹಂಗಾಗಿ ನಾನು ಚೂಡಿದಾರ್ ಹಾಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ರಿಪೋರ್ಟ್ಸ್ ಫಸ್ಟ್ ಟೈಮ್ ಹೋಗ್ತಾ ಇದ್ರೆ ಪರವಾಗಿಲ್ಲ, ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀರಾ ನೀವು ಪ್ರೆಗ್ನೆನ್ಸಿ scanning ಅಂತಂದ್ರೆ ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೀವು ಏನು ಹಿಂದೆ ಸ್ಕ್ಯಾನ್ ಮಾಡಿಸಿರ್ತೀರ ಅವು ಅಷ್ಟು ತೊಗೊಂಡು ಬರಬೇಕು. ಜೊತೆಗೆ ತಾಯಿ ಕಾರ್ಡು, BPL card xerox, ಮತ್ತು ತಾಯಿ ಕಾರ್ಡ್ ಮುಂದಿನ ಪೇಜ್ ಇರುತ್ತಲ್ಲ ಅದು ಜೆರಾಕ್ಸ್, ಆಧಾರ್ ಕಾರ್ಡ್ ಜೆರಾಕ್ಸ್, ಇವು ಕಂಪಲ್ಸರಿ ನಿಮ್ಮ ಬ್ಯಾಗಲ್ಲಿರಲಿ. ನಿಮ್ಗೆ ಗೊತ್ತಿಲ್ಲದೆ ಇರೋ ಹಂಗೆ ಹೋಗ್ಬಿಟ್ರೆ ಮತ್ತೆ ಕ್ಯೂ ಜಾಸ್ತಿ ಆಗಿ ನೀವು ಜೆರಾಕ್ಸ್ ಮಾಡಿಕೊಂಡು ಬರೋತ್ಲಿಗೆ ಭಾಳ ಜನ ಆಗೋಗ್ಬಿಟ್ಟಿರ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಪ್ರೈವೇಟಲ್ಲಾದರೆ ಏನೂ ಕೇಳಲ್ಲ, ಒಂದು ಡಾಕ್ಟ್ರು ಬರ್ಕೊಟ್ಟಿರೋ ಸ್ಲಿಪ್ ಮಾತ್ರ ಕೇಳ್ತಾರೆ. ಸೆಕೆಂಡ್ ಟೈಮ್ ಆದರೆ ಫಸ್ಟ್ ಟೈಮ್ ನೀವು ಸ್ಕ್ಯಾನ್ ಮಾಡಿಸಿರ್ತೀರಲ್ಲ ಅದನ್ನ ರಿಪೋರ್ಟ್ ತೊಗೊಂಡು ಹೋದ್ರೆ ಸಾಕು. ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಮಾಡಿಸ್ತಾ ಇದ್ರೆ ಕಂಪಲ್ಸರಿ ನಿಮ್ಮ ಬ್ಯಾಗಲ್ಲಿ scanning report, ಹೋದ scanning report, ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್, ಒಂದು ತಾಯಿ ಕಾರ್ಡ್ ಫ್ರಂಟ್ ಪೇಜ್ ಜೆರಾಕ್ಸ್, ಒಂದು BPL card xerox ಇದನ್ನ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಆರಾಮಾಗಿ scanning ಮಾಡಿಸ್ಕೊಂಡು ಬರ್ಬೋದು. ತಾಯಿ ಕಾರ್ಡ್ ಅಥವಾ BPL card ಇದ್ದರೆ ನಿಮಗೆ ಫ್ರೀಯಾಗಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಬ್ಲಡ್ ಟೆಸ್ಟ್ ಆಗಿರ್ಬೋದು, scanning ಆಗಿರ್ಬೋದು ಮಾಡ್ತಾರೆ. ಯಾವುದೇ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ನಾವು ಹೋಗಿದ್ದೀವಿ ಹಾಸ್ಪಿಟ್ಲಿಗೆ. ನಮ್ಮದು ಬ್ಲಡ್ ಟೆಸ್ಟ್ ಒಂದೇ scanning ಬರ್ಕೊಟ್ಟಿದ್ರು, ಆದರೆ ರಜೆ ಇತ್ತು. ಹಂಗಾಗಿ ಬ್ಲಡ್ ಟೆಸ್ಟಿಗೆ ಬೆಳಗ್ಗೆಯಿಂದ 3 ಗಂಟೆ ತನಕ ಕಾಯ್ದೀವಿ ನಾವು. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದ್ರೆ ಅಷ್ಟೇ ಅಲ್ವಾ, ಸ್ವಲ್ಪ ಲೇಟ್ ಪ್ರೋಸೆಸ್. ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡು ಊಟ ಮಾಡಿಕೊಂಡು ಬಂದು ಕುಂತ್ಕೊಂಡಿದ್ದೀವಿ. ಬೆಳಗ್ಗೆನೆ ಬಂದವರು 3 ಗಂಟೆ ಆದರೂ ಇನ್ನೂ ರಿಪೋರ್ಟ್ ಸಿಕ್ಕಿಲ್ಲ. ಈಗೇನು ರಿಪೋರ್ಟ್ ಇಸ್ಕೊಂಡು ಮನೆಗೆ ಹೋಗೋದಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು scanning report ಮತ್ತು ಬ್ಲಡ್ ಟೆಸ್ಟ್ ರಿಪೋರ್ಟ್ನ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಗೆ take care and bye bye. Video ನೋಡಿ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.